ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣ.
ಎಲ್ಲ ನಮ್ಮ ಮುಂಚೆ BJPಯಿಂದ ಏನು ಕಾಂಗ್ರೆಸ್ಸಕ್ಕೆ ಸೇರ್ಪಡೆ ಆದರು, ಎಲ್ಲ ಪುರಸಭೆ ಸದಸ್ಯರಿರ್ಬೋದು, ಎಲ್ಲ ಕಾರ್ಯಕರ್ತರಿರ್ಬೋದು, ಅವ್ರ ಮನಸ್ಸಿಗೆ ಬಹಳ ನೋವಾಗಿದೆ. ಯಾಕಂದರೆ ಇಂಥ 40% ಉರಿ ಬಿಸಿಲಿನಲ್ಲಿ ನಮ್ಮ ಮನೆ ಕೆಲಸಗಳನ್ನು ಎಲ್ಲ ಬದಿಗಿಟ್ಟು ಈ ಒಂದು ನಾವು ಪಕ್ಷದ ಪರವಾಗಿ, ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದರೂ ಕೂಡ ಅವರು ಈ ಥರ ಒಂದು ಆಪಾದನೆ ಮಾಡ್ತಾಯಿದ್ದಾರೆ. ಯಾಕಂದರೆ ಈ ಮುಂಚೆ ನಾನು ಗುಜರಾತಿ ಕಾರ್ಯದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಒಂದು ಮಾತು ಹೇಳಿದ್ದೆ. ಅವಾಗೆಲ್ಲ ಕಾಂಗ್ರೆಸ್ ಮುಖಂಡರಿದ್ದರು, ವೀಕ್ಷಕರು ಕೂಡ ಬಂದಿದ್ದರು. ಈ ನಿಮ್ಮ ಪ್ರಚಾರ ಸರಿಯಾಗಿ ಆಗ್ತಾ ಇಲ್ಲ. ಈಗ ವಿಧಾನಸಭಾ ಎಲೆಕ್ಷನ್ದಲ್ಲಿ ನಮ್ಮ ಲಕ್ಷ್ಮಣ್ ಸವದಿ ಸಾಹುಕಾರ 70,000 ಲೀಡ್ ತೊಗೊಂಡಿದ್ರು. ಆ ಥರ ಆಗೋದಿಲ್ಲ. ಯಾಕಂದ್ರೆ ಪುರಸಭೆ ಚುನಾವಣೆಯೇ ಬೇರೆ ಇರ್ತದೆ, ವಿಧಾನಸಭಾ ಚುನಾವಣೆ ಬೇರೆ ಇರ್ತದೆ, ಇದು ಲೋಕಸಭಾ ಚುನಾವಣೆ ಬೇರೆ ಇರ್ತದೆ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಅವ್ರದ್ದೇ ಆದಂಥ ಒಂದು ಮತದಾನಗಳಿರ್ತಾವೆ, ಅವ್ರದ್ದೇ ಆದಂಥ ಅವರು ಮನಸ್ಸಿನಲ್ಲಿ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು, ವ್ಯಕ್ತಿ ಬರಲ್ಲ ಇಲ್ಲಿ. ಈ ಥರ ನಾನು ಅವರು ಪ್ರಚಾರ ನಿಮ್ಮದು ಹಿಂದಾಗ್ತಾ ಇದೆ, ನೀವು ಸರಿಯಾಗಿ ಇದನ್ನು ತಿದ್ದುಪಡಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ 10,000 ಲೀಡ್ ಆಗೋದನ್ನು ಕಠಿಣ ಐತಿ. ನೀವು 70,000 ಲೀಡ್ ಏನಾಗಿತ್ತು ಅದು ಬರ್ತದಂತ ವಿಶ್ವಾಸ ಇಟ್ಕೋಬೇಡ್ರಿ. ನೀವು ಪ್ರಚಾರ ಚುನಾವಣೆ ಒಂದು ಸರಿಯಾದ ಕಾರ್ಯದಿಂದ ಮಾಡಿದರೆ ಮಾತ್ರ ಒಂದು ನಮ್ಮ ಅಥಣಿ ಮತಕ್ಷೇತ್ರದಲ್ಲಿ ಲೀಡ್ ಆಗ್ತೈತಿ, ಇರ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೆ. ಆದರೂ ಕೂಡ ಕೊನೆವರೆಗೂ ಅದನ್ನು ಅವರು ಯಾರೂ ಪದ್ಧತಿನ ಚೇಂಜ್ ಮಾಡಲಿಲ್ಲ. ಇಲ್ಲಿ ಸಾಕಷ್ಟು ನಮ್ಮ ಪುರಸಭೆ ಮುಖಂಡರಿದ್ದರು, ಪುರಸಭೆ ಸದಸ್ಯರು, ಇವರು ವಾರ್ಡ್ ಇವ್ರ ಚುನಾವಣೆ ಇವ್ರ ಕೈಲೇನೆ ಕೊಡಲಿಲ್ಲ, ಅವಿಶ್ವಾಸ ಮಾಡಿದರು. ಇವರು ಹೀಗಾಗಿ ಕೆಲವೊಂದು ಸುಮ್ಮ ಕೂತ್ರು. ಮತ್ತು ನಾವು ಮುಂಚೆನೇ ಹೇಳಿದ್ವಿ, ನೀವು ನಮ್ಮ ಮೇಲೆ ಆಪಾದನೆ ಮಾಡೋರಿದ್ದರೆ ನಾವು ತಟಸ್ಥಿರ್ತೀವಿ, ನೀವು ಇಲೆಕ್ಷನ್ ಮಾಡ್ಕೊಡ್ರಿ, ಚುನಾವಣೆ ಮಾಡಿರಿ, ನಮ್ದು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ. ಆದರೂ ಕೂಡ ಅವ್ರು ನಮ್ಮ ಮೇಲೆ ವಿಶ್ವಾಸ ಇಟ್ಟಾರ, ನಾವು ಅದರ ವಿಶ್ವಾಸ ನಾವು ಮಾಡಿದ್ವಿ, ಕೆಲಸ ಮಾಡಿದರೂ ಕೂಡ ಇದು ಆಪಾದನೆ ಭಾಳ ದೊಡ್ಡ ಬೇಜಾರಾಗಿದೆ. ಇದೇ ರೀತಿ ಇದು ವಾರ ಮಾಡ್ತಾ ಇದ್ದರೆ ಅಥಣಿಯಲ್ಲಿ ಕಾಂಗ್ರೆಸ್ ಉಳಿಗಾಲ ಇಲ್ಲ ಅಂತ ಹೇಳಲಿಕ್ಕೆ ವಿಚಾರ ಇಚ್ಛೆ ಪಡ್ತೀನಿ.
9 ಸದಸ್ಯ ಲೀಡ್ ಆಗೈತೆ ಅಂತ ಹೇಳ್ರಿ. ಕಾಂಗ್ರೆಸ್ 9 ಸದಸ್ಯರು ಏನು ಹೋಗ್ಯಾರ ಅದ್ರ ಲೀಡ್ ಆಗೈತೆ ಅಂತ ಹೇಳ್ರಿ.
ಆಮೇಲೆ ಕಾಂಗ್ರೆಸ್ ಪುರಸಭೆ ಸದಸ್ಯರು ಏನು
9 ಮಂದಿ ಏನು BJP 9 ಮಂದಿ ಹೋದವ್ರು, 9 ಮಂದಿ ಪುರಸಭಾ ಸದಸ್ಯರು ಕಾಂಗ್ರೆಸ್ ಹೋದವ್ರು ಅಲ್ಲಿ.
BJPಯಿಂದ ಕಾಂಗ್ರೆಸ್ಸಿಗೆ ಬಂದಿದ್ದ ಲೀಡ್ ಒಳಗೆ ಹೈಯೆಸ್ಟ್ ಕಾಂಗ್ರೆಸ್ ಲೀಡ್ ಆಗೈತಿ.
ಹಾಂ, 9.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.